ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯಣ, ಹೇಮಂತ ಋತು, ಮಾರ್ಗಶಿರ ಮಾಸ, ಕೃಷ್ಣ ಪಕ್ಷವಾಗಿದೆ. ಈ ದಿವಸ ಮಂಗಳವಾರವಾಗಿರ್ತಕ್ಕಂಥದ್ದು, ದ್ವಾದಶಿ ತಿಥಿ, ಸ್ವಾತಿ ನಕ್ಷತ್ರ. ಈ ದಿವಸ ಧನುರ್ಮಾಸ ಪ್ರಾರಂಭ. ಧನುರಾಶಿಗೆ ಸೂರ್ಯನ ಪ್ರವೇಶವಾಗುವುದನ್ನು ಧನುರ್ಮಾಸ ಅಂತ ಕರೀತಾರೆ. ಷಡಶೀತಿ ಪುಣ್ಯಕಾಲ ಅಂತಲೂ ಕರೀತಾರೆ ಇದನ್ನು. ಮಕರ ಸಂಕ್ರಮಣವೂ ಮುಂದಿನ ತಿಂಗಳಿದೆ, ಅದು ತುಂಬ ಪ್ರಸಿದ್ಧವಾಗಿರತಕ್ಕಂಥದ್ದು. ಕಾಲದ ಏನು ವಿಭಾಗ ಮಾಡುವಲ್ಲಿ ಮಕರ ಸಂಕ್ರಾಂತಿಯ ಪಾತ್ರ ಬಹಳ ದೊಡ್ಡದು. ಪ್ರತಿ ರಾಶಿಗೂ ಸೂರ್ಯನ ಪ್ರವೇಶವಾದಾಗ ಹಲವು ಮಹತ್ವಗಳಿದ್ದೇ ಇದೆ. ಒಂದೊಂದು ರಾಶಿಗೂ ಒಂದೊಂದು ರೀತಿಯ ಮಹತ್ವವನ್ನು ತಂದುಕೊಡ್ತಾನೆ. ಧನುರ್ಮಾಸ ಒಂದು ವಿಶೇಷವಾದ ಧನುರಾಶಿ ಗುರುವಿನ ಮನೆ. ಗುರುವಿನ ಮನೆಗೆ ಸೂರ್ಯನ ಪ್ರವೇಶವಾದರೆ ಧಾರ್ಮಿಕ ಕಾರ್ಯಗಳು, ದೇವ ಕಾರ್ಯಗಳು ಅವುಗಳಿಗೆ ಬಹಳ ವಿಶೇಷ ಮಾನ್ಯತೆ, ಸ್ಥಾನಮಾನ ದೊರೆಯುತ್ತಲ್ಲ. ಒಬ್ಬ ರಾಜಗ್ರಹ ಗುರುವಿನ ಮನೆಗೆ ಬಂದರೆ ಹೇಗಾಗುತ್ತೆ? ರಾಜ ಧಾರ್ಮಿಕನಾಗಿದ್ದರೆ ಪ್ರಜೆಗಳು ಧಾರ್ಮಿಕರಾಗ್ಬಿಡ್ತಾರಲ್ವ. ಆ ರೀತಿಯಲ್ಲಿ ಗ್ರಹಗಳಿಗೆಲ್ಲ ರಾಜನಾಗಿರ್ತಕ್ಕಂತಹ ಸೂರ್ಯ ಗುರುವಿನ ಮನೆ ಪ್ರವೇಶ ಮಾಡಿ ಗುರುವಿನ ದೃಷ್ಟಿಯು ಬೀಳುತ್ತೆ. ಹೀಗಾಗಿ ಲೋಕಕ್ಕೆ ಒಂದು ರೀತಿಯ ಧಾರ್ಮಿಕ ವಾತಾವರಣ ನಿರ್ಮಾಣವಾಗುತ್ತೆ, ಅದರಲ್ಲೇನು ಸಂಶಯ ಇಲ್ಲ. ಬೇರೆ ಬೇರೆ ಗ್ರಹಗಳನ್ನು ನೋಡಿದಾಗ ಯಾವುದೋ ಶನಿ ದೃಷ್ಟಿ ಇದೆ, ಕುಜ ದೃಷ್ಟಿ ಇದೆ, ಯುದ್ಧ ಸಂಭವಿಸುತ್ತೆ, ಮತ್ತೊಂದು ಸಂಭವಿಸುತ್ತೆ, ಈ ಥರದ್ದೆಲ್ಲ ಚಿಂತನೆ ಮಾಡ್ತೀವಲ್ಲ, ಇದನ್ನು ಚಿಂತನೆ ಮಾಡಬೇಕು. ಸೂರ್ಯನಿಗೆ ಗುರುವಿನ ದೃಷ್ಟಿ ಬೀಳ್ತಕ್ಕಂಥದ್ದು, ಸೂರ್ಯನ ಮನೆ ಗುರುವಿನ ಮನೆಗೆ ಸೂರ್ಯನ ಪ್ರವೇಶ ಆಗ್ತಕ್ಕಂಥದ್ದು ಧರ್ಮ ಕಾರ್ಯಗಳಿಗೆ, ಧರ್ಮ ಚಟುವಟಿಕೆಗಳಿಗೆ, ಏನು ಸತ್ಕಾರ್ಯಗಳು ಇವುಗಳು ನಡೀಲಿಕ್ಕೆ ಈಗ ಒಂದು ಕಾಲ ನಿರ್ಮಾಣವಾಗಿದೆ. ಧನುರ್ಮಾಸವೇ ಹಾಗೆ. ಪಾಪ ಬೆಳಗಿನ ಜಾವದಲ್ಲಿ ಎದ್ದು ದೇವತೆಗಳಿಗೆಲ್ಲ ಪೂಜೆ ಹೇಗೆ ಅಂತಂದರೆ ಸೂರ್ಯೋದಯ ಕಾಲದಲ್ಲೆಲ್ಲ ಮಹಾಮಂಗಳಾರತಿ ಮುಗಿದೋಗಿರುತ್ತೆ. ಅದು ರಾತ್ರಿ ದೇವಿ ಪಡೆದುಕೊಂಡಂಥ ಬಹಳ ವಿಶೇಷವಾದ ವರ ಅಂತ ಕಥೆಗಳನ್ನು ನೋಡಿದ್ರೆ ನಮಗೆ ಗೊತ್ತಾಗುತ್ತೆ. ಈ ಧನುರ್ಮಾಸಕ್ಕೆ ಸಂಬಂಧಿಸಿದ ಹಾಗೆ ಎರಡು ಕಥೆಗಳನ್ನು ಹೇಳ್ತಾರೆ. ಸೂರ್ಯನಿಗೆ ಶಾಪ ಬ್ರಹ್ಮ ಒಂದು ಸಲ ಸಂಚಾರ ಮಾಡ್ತಾ ಇದ್ದಂತೆ. ಆ ಸಂದರ್ಭದಲ್ಲಿ ಸೂರ್ಯ ಅಡ್ಡ ಬಂದ ಅಂತ ಹೇಳಿ ಅವನಿಗೆ ದೂರ ಹೊರಟು ಹೋಗುವಂತೆ ಶಾಪ ಕೊಟ್ಟ ಅಂತ ಹೇಳಿ ಸೂರ್ಯ ಬಹಳ ದೂರವಾಗಿಬಿಡ್ತಾನೆ. ಆ ಕಾರಣದಿಂದಾಗಿ ಚಳಿಗಾಲ ಅನ್ನೋದು ಬಂದ್ಬಿಡುತ್ತೆ. ನಮಗೆ ಸೂರ್ಯನಿಂದ ಬಹಳ ದೂರ ಇರ್ತೀವಿ, ನಮಗೆ ಬಿಸಿಲೇ ಸಿಗೋದಿಲ್ಲ ಅಂತ. ಆಗ ಇದಕ್ಕೆಲ್ಲ ದೇವತೆಗಳು ಪ್ರಾರ್ಥನೆ ಮಾಡಿದ್ವಂತೆ, ಏನಪ್ಪ ಕಥೆ ನಮ್ಮದು, ಏನು ಮಾಡೋದು ಅಂತ. ಇಲ್ಲ, ಸೂರ್ಯನಿಗೆ ಹೇಳಿ ನಾರಾಯಣನಿಗೆ ಪ್ರಾರ್ಥನೆ ಮಾಡಲಿ, ನಾರಾಯಣನ ಪ್ರಾರ್ಥನೆ ಮಾಡೋದು ಅಷ್ಟೇ ಅಲ್ಲ, ಮುದ್ಗಾನ್ನ ನೈವೇದ್ಯ ಮಾಡಬೇಕು ಅಂತ. ಹೆಸರುಬೇಳೆಯಿಂದ ಮಾಡಿದಂಥ ಯಾವುದನ್ನು ಅನ್ನ ಇದೆ, ಅದನ್ನು ನೈವೇದ್ಯ ಮಾಡಬೇಕು, ಅದನ್ನು ಪ್ರಸಾದ ತಗೊಳ್ಳಿ, ಅವನಿಗೆ ಮತ್ತೆ ಶಕ್ತಿ ಬರುತ್ತೆ ಅಂತ ಹೇಳಿ ಪ್ರಾರ್ಥನೆ ಮಾಡಿದ. ಸೂರ್ಯನೇ ಏನು ಪ್ರಾರ್ಥನೆ ಮಾಡಿದ, ನಾರಾಯಣನನ್ನು ಕುರಿತು ಪ್ರಾರ್ಥನೆ ಮಾಡಿದ ಕಾಲ, ಹಾಗಾಗಿ ಇದು ಅತ್ಯಂತ ಶ್ರೇಷ್ಠ ಅಂತ ಒಂದು ಕಥೆ ಹೇಳುತ್ತೆ. ಇನ್ನೊಂದು ಕಥೆಯ ಪ್ರಕಾರ ರಾತ್ರಿ ದೇವಿ ದಕ್ಷಿಣಾಯಣ ಪ್ರಾರಂಭವಾಗಿರ್ತಕ್ಕಂಥದ್ದಾಗಲ್ವ, ಆಷಾಢ ಮಾಸದ ಮಧ್ಯಭಾಗದಿಂದ ಶುರುವಾಗುತ್ತೆ. ಆ ಸಂದರ್ಭದಲ್ಲಿ ದಕ್ಷಿಣಾಯಣವನ್ನು ಕಡೆಗಣಿಸ್ತಾ ಇದ್ರಲ್ವ ಎಲ್ಲ. ಉತ್ತರಾಯಣ ಶ್ರೇಷ್ಠ ಕಾಲ, ಯಾಕೆಂದರೆ ದೇವತೆಗಳ ಹಗಲು, ದಕ್ಷಿಣಾಯಣವು ದೇವತೆಗಳ ರಾತ್ರಿ, ಹೀಗಾಗಿ ಅದೇನೋ ತಿರಸ್ಕಾರ್ಯ ಅನ್ನೋ ರೀತಿಯಲ್ಲಿ ಇತ್ತು. ಈಗಲೂ ಮನಸ್ಸಿನಲ್ಲಿ ಹಾಗೇ ಇದೆಯಲ್ವ. ಆ ಸಂದರ್ಭದಲ್ಲಿ ಆ ದಕ್ಷಿಣಾಯಣದ ರಾತ್ರಿ ಅಲ್ವಾ, ಹಾಗಾಗಿ ರಾತ್ರಿ ದೇವಿ ಒಂದು ಸ್ತ್ರೀ ರೂಪವನ್ನು ತಾಳಿ ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡಲಂತೆ. ಏನಪ್ಪ ನನಗಿಷ್ಟು ಕಡೆಗಣನೆ ಉಂಟಾಗ್ಬಿಟ್ಟಿದೆ, ರಾತ್ರಿ ಅಂತಾರೆ, ನನ್ನನ್ನು ಅಷ್ಟು ತಿರಸ್ಕಾರ ಮಾಡ್ತಾ ಇದ್ದಾರೆ, ನನ್ನ ಕಥೆ ಏನು, ನನಗೆ ಪೂಜ್ಯ ಸ್ಥಾನ ಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡಿದಾಗ ಆ ಪ್ರಾರ್ಥನೆಗೆ ಮೆಚ್ಚಿ ಭಗವಂತ ವರ ಕೊಡ್ತಾನೆ. ಯೋಚನೆ ಮಾಡಬೇಡ, ನಿನ್ನ ಎಲ್ಲ ಕಾಲವು ಶ್ರಾವಣ ಮಾಸ ಪ್ರಾರಂಭದಿಂದ ಹಿಡಿದು ಕಾರ್ತೀಕ ಮಾಸದ ಕೊನೆಯವರೆಗೆ, ಮಾರ್ಗಶಿರ ಮಾಸವೂ ನಂದೇ ಮಾಸ, ಅಷ್ಟೂ ಕಾಲ ನಿನಗೆ ಭಗವತ್ ಪೂಜೆ, ಭಗವತ್ ಪ್ರಾರ್ಥನೆಗಳು, ವ್ರತಗಳು ಇತ್ಯಾದಿಗಳೆಲ್ಲ ನಡೆಯುತ್ತೆ ನಿನ್ನ ಕಾಲದಲ್ಲಿ ಅಂತ ಹೇಳಿ ನಾವು ವರಮಹಾಲಕ್ಷ್ಮಿಯನ್ನು ಕಾಣ್ತೀವಲ್ಲ ಶ್ರಾವಣ ಮಾಸದ ಪ್ರಾರಂಭದಿಂದ. ಇನ್ನೂ ಹಿಂದಕ್ಕೆ ಹೋಗಬೇಕು ಅಂತಂದರೆ ನಾಗಪ್ಪನ ಪೂಜೆ, ಚತುರ್ಥಿ, ಪಂಚಮಿ ಹೀಗೆಲ್ಲ ಬರುತ್ತೆ, ಸುಬ್ರಾಯ ಷಷ್ಠಿ, ಸಿರಿಯಾಳ ಷಷ್ಠಿ ಇತ್ಯಾದಿ ಎಲ್ಲ. ಅಲ್ಲಿಂದ ಹಿಡಿದು ಏನು ನೋಡಿದ್ರು ಪೂಜೆ ಪೂಜೆ ಪೂಜೆ. ಹೀಗಾಗಿ ರಾತ್ರಿ ಕಾಲವೇ ಒಂದು ರೀತಿಯ ಆರಾಧನೆಗೆ ಮೀಸಲಿಟ್ಟಂತಹ ಕಾಲವಾಗೋಯ್ತು ಅವಳ ಒಂದು ಪ್ರಾರ್ಥನೆಯಿಂದಾಗಿ ಅಂತ. ಮತ್ತೊಂದು ವಿಶೇಷ ವರ ಕೊಡ್ತಾನೆ ನೋಡು, ಪ್ರಾತಃ ನೀನು ರಾತ್ರಿ ಕಾಲದ ಇನ್ನೇನು ಪ್ರಾತಃ ಸೂರ್ಯೋದಯ ಆಗಬೇಕು, ಸೂರ್ಯೋದಯಕ್ಕಿಂತ ಮುನ್ನ ಅದನ್ನು ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತಾರಲ್ವ, ಆ ಬ್ರಾಹ್ಮಿ ಮುಹೂರ್ತ ಅಂತಕ್ಕಂಥದ್ದು ಧನುರ್ಮಾಸ ಅಂತ ಪ್ರಸಿದ್ಧಿಯಾಗತ್ತೆ. ಅದು ಬ್ರಹ್ಮ ಪೂಜನೀಯವಾದ ಸ್ಥಾನವನ್ನು ಪಡೆಯುತ್ತೆ ಆ ಮಾಸ. ಹೀಗಾಗಿ ದೇವತೆಗಳ ಬ್ರಾಹ್ಮಿ ಮುಹೂರ್ತ ಕಾಲ ಯಾವುದಪ್ಪ ಅಂತಂದರೆ ಅದು ಈ ಧನುರ್ಮಾಸ ಅಂತ ಹೇಳಿ, ಹೀಗಾಗಿ ಆಗ ಬೇಗ ಪೂಜೆ ಮಾಡಿದ್ರೆ ಅದು ಸಾಕ್ಷಾತ್ ಪರಮಾತ್ಮನಿಗೆ ತಲುಪಿಬಿಡುತ್ತೆ ಅನ್ನುವ ದೃಷ್ಟಿ ಇದೆ. ದೇವತೆಗಳ ಬ್ರಾಹ್ಮಿ ಮುಹೂರ್ತ ಕಾಲ ಯಾವುದಪ್ಪ ಅಂತಂದರೆ ಇದು ಧನುರ್ಮಾಸ, ಸೂರ್ಯೋದಯಕ್ಕಿಂತ ಮುನ್ನದ ಕಾಲ. ನಾವೆಲ್ಲ ಹೇಳ್ತೀವಲ್ಲ, ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ರೆ ಅಷ್ಟು ಒಳ್ಳೆಯದು, ಓದಿದ್ರೆ ಒಳ್ಳೆಯದು, ಪೂಜೆ ಮಾಡಿದ್ರೆ ಒಳ್ಳೆಯದು, ಇನ್ನೇನು ಮಾಡಿದ್ರು ಈ ಥರದ ಮನಸ್ಸಿನಲ್ಲಿದೆಯಲ್ಲ. ಹೌದು, ಆ ಕಾಲದಲ್ಲಿ ವೈಶಿಷ್ಟ್ಯತೆ ಇದೆ. ಕಾರಣ, ಪ್ರಾತಃ ಕಾಲದಲ್ಲಿ ಸೂರ್ಯನ ಕಿರಣಗಳು ನಮ್ಮ ಭೂಮಿಗೆ ತಾಗುವ ಮುನ್ನ ಋಷಿಮುನಿಗಳೆಲ್ಲ ಎಚ್ಚರವಿದ್ದು ಸ್ತುತಿಯನ್ನು ಮಾಡ್ತಾ ಇರ್ತಾರೆ, ಭಗವತ್ ಸ್ತುತಿಯನ್ನು. ಆ ಸಂದರ್ಭದಲ್ಲಿ ಭಗವಂತನ ಕೃಪೆ ಹೆಚ್ಚಾಗಿರುತ್ತೆ. ಈ ಕಾರಣದಿಂದಾಗಿ ಆ ಕಾಲ ಶ್ರೇಷ್ಠ ಅಂತ. ಇನ್ನು ದೇವತೆಗಳಿಗೆ ರಾತ್ರಿ ಇತ್ತಲ್ಲ ದಕ್ಷಿಣಾಯಣ, ರಾತ್ರಿ ಕಾಲದ ಈಗ ದೇವತೆಗಳಿಗೂ ಋಷಿ ಮುನಿಗಳೆಲ್ಲ ಅವರಿಗೆ ಇದು ಬ್ರಾಹ್ಮಿ ಮುಹೂರ್ತ ಕಾಲ, ಈ ಧನುರ್ಮಾಸ. ಈ ಕಾರಣದಿಂದಾಗಿ ಧನುರ್ಮಾಸದಲ್ಲಿ ನಾವೇನಾದ್ರು ಪೂಜೆ ಮಾಡಿದ್ರೆ ಅದು ಪರಮಾತ್ಮನಿಗೆ ಅತ್ಯಂತ ಪ್ರಿಯವಾಗುತ್ತೆ. ತನ್ಮೂಲಕ ನಮ್ಮ ಸಂಕಟಗಳೆಲ್ಲ ನಾಶವಾಗುತ್ತೆ. ಅದಕ್ಕಿಂತ ಮುಖ್ಯವಾಗಿ ಭಗವಂತ ನಮ್ಮ ಕಡೆ ದೃಷ್ಟಿ ಹಾಯಿಸ್ತಾನೆ, ನಮ್ಮನ್ನು ನೋಡ್ತಾನೆ ಅಂತ. ಹೀಗಾಗಿ ಧನುರಾಶಿಗೆ ಸೂರ್ಯನ ಪ್ರವೇಶವಾದರೆ ಬಹಳ ವಿಶೇಷವಾದ ಫಲವನ್ನು ಹೇಳಿದೆ.
ಸತ್ಪೂಜ್ಯೋ ಧನವಾನ್ ಧನುರ್ಧರಗತೆ ತೀಕ್ಷ್ಣೋ ಭಿಷಕ್ಕಾರಕೋ ಅಂತ ಹೇಳುತ್ತೆ. ಸತ್ಪೂಜ್ಯರಾಗ್ತಾರೆ ಮನುಷ್ಯರು, ಮುಖ್ಯವಾಗಿ ಇದು ಬೇಕಾಗಿರತಕ್ಕಂಥದ್ದು. ಈ ಥರದೆಲ್ಲ ಫಲವನ್ನು ನಾವು ಆನಂತರದಲ್ಲಿ ನೋಡೋಣ. ಅಂತೂ ಈ ದಿವಸ ನೀವು ಏನು ಮಾಡಬಹುದು, ಎಲ್ಲ ವಿಷ್ಣು ಸನ್ನಿಧಾನಗಳಿಗೆ ಹೋಗಿ ವಿಶೇಷ ಪೂಜನೆ, ಮುದ್ಗಾನ್ನ ನೈವೇದ್ಯವನ್ನು ಮಾಡಿಸಿ ಪ್ರಸಾದ ತೆಗೆದುಕೊಳ್ಳಿ. ಒಳ್ಳೆಯದಾಗಲಿ.
ಇದು Asianet news network ಪ್ರಸ್ತುತಿ.